ಎಲ್ಲರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸಾಂಪ್ರದಾಯಿಕ ಹಿಂದೂ ಚಾಂದ್ರಮಾನ ಪಂಚಾಂಗದಲ್ಲಿ ಆಷಾಢ ಮಾಸವು ವರ್ಷದ ನಾಲ್ಕನೇ ತಿಂಗಳು. ಸಾಮಾನ್ಯವಾಗಿ ಜೂನ್ ತಿಂಗಳಲ್ಲಿ ಅಥವಾ ಜುಲೈ ತಿಂಗಳಲ್ಲಿ ಪ್ರಾರಂಭವಾಗುತ್ತದೆ. ಚೈತ್ರ ಮಾಸ, ವೈಶಾಖ ಮಾಸ ಮತ್ತು ಜ್ಯೇಷ್ಠ ಮಾಸದ ನಂತರ ಮುಂದಿನ ತಿಂಗಳು ಬರುವಂತಹ ಮಾಸವೇ ಆಷಾಢ ಮಾಸ. ಇದು ಮಾನ್ಸೂನ್ ಆಗಮನವನ್ನು ಸೂಚಿಸುತ್ತದೆ. ಈ ತಿಂಗಳನ್ನು ಶೂನ್ಯ ಮಾಸ ಅಥವಾ ಶೂನ್ಯ ತಿಂಗಳು ಅಂತ ಕರೆಯಲಾಗುತ್ತದೆ. ಇಂತಹ ಆಷಾಢ ಮಾಸವು ತೀರ್ಥಯಾತ್ರೆಗೆ ಅತ್ಯಂತ ಮಂಗಳಕರ ಮಾಸ ಅಂತ ಹೇಳಬಹುದು. ಹಾಗೆ ಈ ಮಾಸದಲ್ಲಿ ಪೂಜೆಯನ್ನು ಮಾಡೋದ್ರಿಂದ, ವ್ರತಗಳನ್ನು ಮಾಡೋದ್ರಿಂದ ವಿಶೇಷ ಲಾಭ ಕೂಡ ದೊರೆಯುತ್ತದೆ ಮತ್ತು ಇದನ್ನು ಇಷ್ಟಾರ್ಥ ಈಡೇರಿಕೆ ಮಾಸ ಅಂತಲೇ ಕರೀತಾರೆ. ಇದೇ ಕಾರಣಕ್ಕೆ ಪುರಿ ಜಗನ್ನಾಥ ದೇವಾಲಯದಲ್ಲಿ ರಥಯಾತ್ರೆ ಮತ್ತು ಪಂಡರಾಪುರ ವಿಠ್ಠಲ ದೇವಸ್ಥಾನದಲ್ಲಿ ಪಾಲ್ಕಿ ಯಾತ್ರೆಯನ್ನು ಈ ಆಷಾಢ ಮಾಸದಲ್ಲೇ ಆಚರಿಸಲಾಗುತ್ತದೆ. ಆದರೂ ಕೂಡ ಈ ಆಷಾಢ ಮಾಸದಲ್ಲಿ ಯಾವುದೇ ರೀತಿಯ ಮದುವೆ, ಮುಂಜಿ, ಹಾಗೆ ಯಾವುದೇ ಒಂದು ಶುಭ ಸಮಾರಂಭಗಳನ್ನು ಆಗಿರ್ಬೋದು ಅಥವಾ ಒಂದು ವಾಹನ ಖರೀದಿ ಆಗಿರ್ಬೋದು ಅಥವಾ ಜಾಗ ಅಥವಾ ಮನೆ ಕಟ್ಟಲು ಏನೇ ಒಂದು ಶುಭ ಕಾರ್ಯಗಳಿದ್ರೂ ಕೂಡ ಈ ಮಾಸದಲ್ಲಿ ಪ್ರಾರಂಭವನ್ನು ಮಾಡಲ್ಲ. ಇದನ್ನು ಅಶುಭ ಮಾಸ ಅಂತಲೇ ಹೇಳ್ತಾರೆ. ಆದರೆ ನಿಜವಾಗ್ಲೂ ಹೇಳೋದಾದರೆ ಈ ಆಷಾಢ ಮಾಸದಲ್ಲಿ ಎಷ್ಟು ಮಹತ್ವವಿದೆ, ಹಾಗೆ ಈ ಆಷಾಢ ಮಾಸವನ್ನು ನಾವು ಸರಿಯಾಗಿ ಒಂದು ಉಪಯೋಗವನ್ನು ಮಾಡಿಕೊಂಡು ಯಾವ ರೀತಿ ಒಂದು ಫಲವನ್ನು ಪಡಿಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾವು ಆಷಾಢ ಮಾಸ ಯಾವಾಗ ಪ್ರಾರಂಭವಾಗುತ್ತೆ, ಹಾಗೆ ಯಾವಾಗ ಮುಕ್ತಾಯ ಆಗುತ್ತೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಆಷಾಢ ಮಾಸವು ಶನಿವಾರ ಜುಲೈ ಆರರಂದು ಪ್ರಾರಂಭ ಆಗುತ್ತೆ ಮತ್ತು ಭಾನುವಾರದ ದಿನ ಅಂದರೆ ಆಗಸ್ಟ್ ನಾಲ್ಕನೇ ತಾರೀಕಿನಂದು ಕೊನೆಗೊಳ್ಳುತ್ತೆ. ಹಾಗಿದ್ರೆ ದಿನಾಂಕವನ್ನು ತಿಳಿದುಕೊಂಡ ನಂತರ ಈ ಆಷಾಢ ಮಾಸದ ವಿಶೇಷತೆ ಏನು ಮತ್ತು ಮಹತ್ವ, ಪ್ರಾಮುಖ್ಯತೆ ಏನು ಅಂತ ತಿಳಿಯೋಣ ಬನ್ನಿ. ಆಷಾಢ ಮಾಸದಲ್ಲೇ ಶಿವನು ಪಾರ್ವತಿಗೆ ಅಮರತ್ವದ ರಹಸ್ಯವನ್ನು ಹೇಳಿರುವುದು. ಹಾಗೆಯೇ ಗಂಗೆ ಭೂಮಿಗೆ ಉತ್ತರಾಭಿಮುಖವಾಗಿ ಹರಿದು ಬಂದಿದ್ದು ಕೂಡ ಈ ಆಷಾಢ ಮಾಸದಲ್ಲಿ. ಅನಸೂಯಾದೇವಿ ಎಂಬ ಮಹಾಪತಿವ್ರತೆ ಈ ಆಷಾಢ ಮಾಸದ ನಾಲ್ಕು ಸೋಮವಾರ ಶಿವವ್ರತವನ್ನು ಮಾಡಿದ್ದಳು ಅಂತ ಹೇಳಲಾಗುತ್ತದೆ. ಅಷ್ಟೇ ಅಲ್ಲದೆ ಅಮರನಾಥನ ಹಿಮಲಿಂಗ ದರ್ಶನ ಪ್ರತಿ ವರ್ಷ ಈ ಸಮಯದಲ್ಲೇ ಅಂದರೆ ಆಷಾಢ ಮಾಸದಲ್ಲೇ ಆರಂಭ ಆಗುತ್ತೆ. ಹಾಗೆ ಪ್ರಥಮ ಏಕಾದಶಿ ವ್ರತ ಆರಾಧನೆ ಬರೋದು ಕೂಡ ಆಷಾಢದಲ್ಲಿ. ಆಷಾಢದ ಶುಕ್ರವಾರಗಳಲ್ಲಿ ಲಕ್ಷ್ಮೀ ಪೂಜೆಯನ್ನು ವಿಶೇಷವಾಗಿ ಆಚರಿಸ್ತಾರೆ. ಈ ದಿನ ಸಂಜೆ ಮನೆ ಮುಂದೆ ದೀಪ ಹಚ್ಚಿ ಇಡುತ್ತಾರೆ. ಇದು ಹೆಚ್ಚಾಗಿ ಮೈಸೂರು ಪ್ರಾಂತ್ಯಗಳಲ್ಲಿ ಈ ಆಚರಣೆ ನಡೆಯುತ್ತೆ. ಅದಷ್ಟೇ ಅಲ್ಲದೆ ಈ ಆಷಾಢ ಮಾಸದಲ್ಲೇ ಮೈಸೂರಿನ ಅಧಿದೇವತೆ ತಾಯಿ ಬಂದು ಚಾಮುಂಡೇಶ್ವರಿಯ ಜನ್ಮದಿನವೂ ಕೂಡ ಈ ಮಾಸದಲ್ಲೇ ಬರುತ್ತದೆ.
ಅಷ್ಟೇ ಅಲ್ಲದೆ ಬಲಿಚಕ್ರವರ್ತಿ ಶಾಂಡಿಲ್ಯ ವ್ರತ ಪ್ರಾರಂಭ ಮಾಡಿದ್ದು ಕೂಡ ಈ ಆಷಾಢ ಮಾಸದಲ್ಲೇ. ಹಾಗೂ ಇಂದ್ರನು ಗೌತಮರಿಂದ ಶಾಪ ಪಡೆದು ಹಾಗೂ ಈ ಆಷಾಢದಲ್ಲೇ ನಾಲ್ಕು ಸೋಮವಾರ ಸೋಮೇಶ್ವರ ವ್ರತವನ್ನು ಮಾಡಿ ಆ ಶಾಪವನ್ನು ಕೂಡ ವಿಮೋಚನೆಯನ್ನು ಪಡೆದುಕೊಂಡ, ಅದು ಕೂಡ ಈ ಆಷಾಢ ಮಾಸದಲ್ಲಿ. ಮತ್ತು ಸುಮಂಗಲಿಯರು ದೀರ್ಘಕಾಲದ ಮಾಂಗಲ್ಯ ಪ್ರಾಪ್ತಿಗಾಗಿ ಆಷಾಢ ಮಾಸದ ಅಮಾವಾಸ್ಯೆಯಂದು ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಶ್ರದ್ಧಾ ಭಕ್ತಿಯಿಂದ ಆಚರಣೆಯನ್ನು ಮಾಡ್ತಾರೆ. ಹಾಗೆ ಈ ಆಷಾಢ ಹುಣ್ಣಿಮೆ ದಿನವೇ ಗುರುಪೂರ್ಣಿಮೆಯನ್ನು ಎಲ್ಲ ಮಠ ಮಂದಿರಗಳಲ್ಲಿ ಆಚರಿಸಿ ಚಾತುರ್ಮಾಸ್ಯ ವ್ರತವನ್ನು ಪ್ರಾರಂಭವನ್ನು ಕೂಡ ಮಾಡ್ತಾರೆ. ಮತ್ತು ಆಷಾಢದ ಶುಕ್ಲ ಪಕ್ಷದ ಪಂಚಮಿ ದಿನದಂದು ಅಮೃತಲಕ್ಷ್ಮಿ ವ್ರತವನ್ನು ಮಹಿಳೆಯರು ಭಕ್ತಿಯಿಂದ ಆಚರಣೆಯನ್ನು ಮಾಡ್ತಾರೆ. ಅದಷ್ಟೇ ಅಲ್ಲದೆ ಆಷಾಢವು ದಕ್ಷಿಣಾಯಣದ ಆರಂಭವನ್ನು ಸೂಚಿಸುತ್ತದೆ. ಸೂರ್ಯನು ದಕ್ಷಿಣದ ಕಡೆಗೆ ಸಾಗುತ್ತಾನೆ ಮತ್ತು ಕರ್ಕಾಟಕ ಸಂಕ್ರಮಣ ಎಂದು ಕರೆಯಲ್ಪಡುವಂತಹ ಕರ್ಕಾಟಕ ರಾಶಿಗೆ ಪ್ರವೇಶಿಸುತ್ತಾನೆ. ಇದು ಉತ್ತರಾಯಣದ ಆರು ತಿಂಗಳ ನಂತರ ಸಂಭವಿಸುತ್ತದೆ. ದಕ್ಷಿಣಾಯಣದಲ್ಲಿ ಭಕ್ತರು ಸಪ್ತಮಾತೃಕಾ ದೇವಿಯ ಒಂದು ಶಕ್ತಿ ಆರಾಧನೆಗಳಾಗಿರ್ಬೋದು ಅಥವಾ ಭೈರವ ದೇವರ ಆರಾಧನೆ ಮತ್ತು ನರಸಿಂಹ ದೇವರ ಆರಾಧನೆ, ಹಾಗೆ ಮಹ ಚಾಮುಂಡೇಶ್ವರಿಯ ಒಂದು ಆರಾಧನೆ, ಹೀಗೆ ಅಂದರೆ ಒಟ್ಟಿನಲ್ಲಿ ಶಕ್ತಿ ದೇವತೆಗಳ ಆರಾಧನೆಯನ್ನು ಹೆಚ್ಚು ಮಾಡಿದರೆ ಆಷಾಢ ಮಾಸದಲ್ಲಿ ಬಹಳ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಹಾಗಾಗಿನೇ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಲಲಿತಾ ಸಹಸ್ರನಾಮದ ಪೂರ್ಣ ಫಲವನ್ನು ನೀವು ಲಲಿತಾ ಸಹಸ್ರನಾಮವನ್ನು ಓದದೆ ಕೂಡ ಹೇಗೆ ಪಡಿಬಹುದು, ಹಾಗೆ ಯಾವ ದೇವಿಯ ಆರಾಧನೆಯನ್ನು ಅಂದರೆ ಯಾವ ಶಕ್ತಿ ದೇವಿಯ ಒಂದು ಆರಾಧನೆಯನ್ನು ಈ ಒಂದು ಆಷಾಢ ಮಾಸದಲ್ಲಿ ಒಂದು ಪ್ರಾರಂಭ ಮಾಡಿದ್ರೆ ಒಳ್ಳೆಯದು, ಹಾಗೆ ಹೇಗೆ ಶಕ್ತಿ ದೇವತೆಗಳ ಒಂದು ಆರಾಧನೆಯನ್ನು ಮಾಡಬೇಕು ಎಲ್ಲದರ ಮಾಹಿತಿಯನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ನೀವು ತಪ್ಪದೆ ನೋಡಿ. ಅದಷ್ಟೇ ಅಲ್ಲದೆ ಸ್ಕಂದ ಷಷ್ಠಿ ಅಂದರೆ ಸುಬ್ರಹ್ಮಣ್ಯನ ಷಷ್ಠಿಯನ್ನು ಕೂಡ ಇದೇ ಆಷಾಢ ಮಾಸದಲ್ಲಿ ಆಚರಣೆಯನ್ನು ಮಾಡಲಾಗುತ್ತೆ. ಹಾಗಾಗಿ ಈ ಆಷಾಢ ಪೂರ್ತಿ ಮಾಸ ಏನು ಹೇಳ್ತೀವಿ ನಾವು, ಇದು ವ್ರತಕ್ಕೆ ಮೀಸಲು ಅಂತಲೇ ಹೇಳಬಹುದು. ಇದಿಷ್ಟು ವಿಶೇಷ ಪ್ರಾಮುಖ್ಯತೆ ಹಾಗೂ ಮಹತ್ವವಾಯಿತು. ಈಗ ಕೆಲವೊಂದಿಷ್ಟು ಆಚರಣೆಗಳನ್ನು ಕೂಡ ನಮ್ಮ ಒಂದು ಸಂಪ್ರದಾಯದಲ್ಲಿ ಇದೆ. ಅದೇನು ಅಂದರೆ, ಈ ಆಷಾಢ ಮಾಸದಲ್ಲಿ ನವವಿವಾಹಿತರು ದೂರ ಇರಬೇಕು. ಈ ಮಾಸದಲ್ಲಿ ಗರ್ಭಾವಸ್ಥೆಯನ್ನು ಅಥವಾ ಗರ್ಭಧಾರಣೆಯನ್ನು ಮಾಡಬಾರ್ದು ಅಂತ ಹೇಳಲಾಗುತ್ತೆ. ಹಾಗೆ ಅತ್ತೆ ಸೊಸೆಯರು ಇರಬಹುದು, ಒಂದೇ ಮನೆಯಲ್ಲಿ ಓಡಾಡಬಾರ್ದು ಅಂತ ಹೇಳಲಾಗುತ್ತೆ. ಯಾಕೆ ಈ ರೀತಿ ನಮ್ಮ ಒಂದು ಸಂಪ್ರದಾಯದಲ್ಲಿ ಆಚರಣೆಗಳಿದೆ ಅಂತ ನೋಡಿದ್ರೆ, ನಾವು ಇದನ್ನು ವೈಜ್ಞಾನಿಕವಾಗಿ ಒಂದು ಕೂಲಂಕುಷವಾಗಿ ಯೋಚನೆಯನ್ನು ಮಾಡಿದಾಗ ಇದರ ಒಂದು ಸಂಪೂರ್ಣ ಒಂದು ಅವರ ಒಂದು ಯೋಚನೆ ಏನಿತ್ತು ಅದು ನಮಗೆ ತಿಳಿಯುತ್ತೆ. ಯಾಕಂದರೆ ಆಷಾಢ ಮಾಸದಲ್ಲಿ ಆಯುರ್ವೇದದ ಪ್ರಕಾರವೂ ಕೂಡ ಲೈಂಗಿಕತೆಗೆ ಒಂದು ಸಂಬಂಧಪಟ್ಟಂತೆ ಒಳ್ಳೆಯದಲ್ಲ ಅಂತ ಹೇಳಲಾಗುತ್ತೆ.
ಯಾಕಂದರೆ ಮಳೆಗಾಲವು ವಿಶ್ರಾಂತಿ ಮತ್ತು ನವಯೌವನ ಪಡೆಯುವಂತಹ ಕಾಲ ಆಗಿದೆ. ಈ ತಿಂಗಳಲ್ಲಿ ಲೈಂಗಿಕತೆಯನ್ನು ಅನುಮತಿಸಲಾಗೋದಿಲ್ಲ ಅಂತ ಹೇಳಲಾಗುತ್ತೆ. ಮಾನ್ಸೂನ್ ತಿಂಗಳುಗಳನ್ನು ಅತ್ಯಂತ ದುರ್ಬಲ ತಿಂಗಳುಗಳೆಂದು ಪರಿಗಣಿಸಲಾಗುತ್ತೆ. ಯಾಕಂದರೆ ಮಳೆ ಸುರಿಯೋದ್ರಿಂದ ಸುಲಭವಾಗಿ ರೋಗಗಳು ಉಂಟಾಗುತ್ತೆ ಮತ್ತು ಈ ತಿಂಗಳಲ್ಲಿ ಲೈಂಗಿಕತೆಯು ದೋಷಪೂರಿತ ಸಮಸ್ಯೆಗಳು ಅಥವಾ ಇತರ ತೊಡಕುಗಳಿಗೆ ಕಾರಣವಾಗುತ್ತೆ. ಇದೇ ಕಾರಣಕ್ಕೆ ನವವಿವಾಹಿತರು ಈ ಮಾಸದಲ್ಲಿ ದೂರ ಇರಬೇಕು ಅಂತ ಹೇಳಲಾಗುತ್ತೆ. ಅದಷ್ಟೇ ಅಲ್ಲದೆ ಇದೇ ಮಾಸದಲ್ಲಿ ಮಳೆಗಾಲ, ಅಂದರೆ ಹಿಂದಿನ ಕಾಲದಲ್ಲಿ ಮಳೆಗಾಲ ಇತ್ತು, ಕೃಷಿಗೆ ಸಂಬಂಧಪಟ್ಟಂತಹ ಕೆಲಸಗಳು ನಡೀತಾ ಇತ್ತು. ಹಾಗಾಗಿ ನವವಿವಾಹಿತರಾಗಿದ್ದರೆ ಮನೆಯಲ್ಲಿ ತುಂಬ ಕೆಲಸಗಳು ಕಾಡ್ತಿತ್ತು. ಆಗ ಅತ್ತೆ ಸೊಸೆಯರಲ್ಲಿ ಒಂದು ಭಿನ್ನಾಭಿಪ್ರಾಯ ಬರ್ತಿತ್ತು ಅಂತ ಹೇಳಿ ಅತ್ತೆ ಸೊಸೆಯರು ಒಂದೇ ಮನೆಯಲ್ಲಿ ಇರಬಾರ್ದು ಅಂತ ಈ ಒಂದು ನಿಯಮಗಳನ್ನು, ಒಂದು ಆಚರಣೆಯನ್ನು ಮಾಡಲಾಗ್ತಿತ್ತು. ಇನ್ನು ನವವಿವಾಹಿತ ದಂಪತಿಗಳೇನಾದರೂ ಈ ಜೂನ್ ಮತ್ತು ಜುಲೈನಲ್ಲಿ, ಅಂದರೆ ಈ ಆಷಾಢ ಮಾಸದಲ್ಲಿ ಲೈಂಗಿಕ ಸಂವಾದವನ್ನು ನಡೆದು ಇಂತಹ ಸಮಯದಲ್ಲಿ ಒಂದು ಗರ್ಭವನ್ನು ಧಾರಣೆಯನ್ನು ಮಾಡಿದಾಗ ಸಾಮಾನ್ಯವಾಗಿ ಮಗು ಬೇಸಿಗೆಯ ಒಂದು ತಿಂಗಳುಗಳಲ್ಲಿ, ಅಂದರೆ ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಿನಲ್ಲಿ ಮಗುವಿಗೆ ಜನ್ಮ ನೀಡುವಂತಹ ಒಂದು ಅವಕಾಶ ಇರುತ್ತೆ. ಹಾಗಾಗಿ ನವಜಾತ ಶಿಶು ಬೇಸಿಗೆಯಲ್ಲಿ ಒಂದು ಜನನವಾದಾಗ ಬಹಳಷ್ಟು ಒಂದು ಆರೋಗ್ಯ ಸಮಸ್ಯೆಗಳು ಉಂಟಾಗುತ್ತೆ ಅಂತ ಹೇಳ್ಬಹುದು. ಹಾಗಾಗಿ ಈ ಒಂದು ನಿಯಮವನ್ನು ಕೂಡ ನಮ್ಮ ಹಿರಿಕರು ಮಾಡಿದ್ದಾರೆ ಅಂತಲೇ ಹೇಳಬಹುದು. ಮತ್ತು ಮದುವೆ, ಮುಂಜಿ, ಶುಭ ಕಾರ್ಯಗಳು ಯಾಕೆ ನಡೆಯೋದಿಲ್ಲ ಅಂದರೆ ಈ ಮಾಸವನ್ನು ಶೂನ್ಯ ಮಾಸ ಅಂತ ಹೇಳಲಾಗುತ್ತೆ. ಅಂದರೆ ದೇವರ ಸಂಪೂರ್ಣ ಆಶೀರ್ವಾದ ನಮಗೆ ದೊರಿಬೇಕು ಅಂದರೆ ನಾವು ಈ ಮಾಸದಲ್ಲಿ ಒಂದು ದೇವರ ವ್ರತ ಪೂಜೆಗೆ ಅಂತ ಇಟ್ಟಿರುವಂಥ ಮಾಸ ಅಂತ ನಾನು ಈಗಾಗಲೇ ಹೇಳಿದ್ದೆ. ಹಾಗಾಗಿ ನಾವು ಈ ಮಾಸದಲ್ಲಿ ಬರೀ ಪೂಜೆ ವ್ರತಗಳನ್ನು ಆಚರಣೆ ಮಾಡಿ ಮುಂದೆ ಅಂದರೆ ಶ್ರಾವಣ ಮಾಸದಲ್ಲಿ ಯಾವುದೇ ಒಂದು ಕೆಲಸಗಳನ್ನು ಕೈಗೊಂಡರೂ ಕೂಡ ಆ ಕೆಲಸದಲ್ಲಿ ಯಶಸ್ಸು ಸಿಗುತ್ತೆ ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕೆ ಆಷಾಢ ಮಾಸದಲ್ಲಿ ಪೂಜೆ ವ್ರತಗಳನ್ನು ಮಾಡಿಕೊಂಡು ಅದರ ಒಂದು ಪುಣ್ಯವನ್ನು ನಾವು ಸಂಪಾದನೆಯನ್ನು ಮಾಡಿಕೊಂಡು ಶ್ರಾವಣ ಮಾಸದಲ್ಲಿ ಶುಭ ಕಾರ್ಯಗಳನ್ನು ಮಾಡಿದ್ರೆ ದೇವರ ಆಶೀರ್ವಾದ ಸಂಪೂರ್ಣವಾಗಿ ಸಿಗುತ್ತೆ ಅನ್ನೋದು ಒಂದು ನಂಬಿಕೆ. ಹಾಗಾದರೆ ಈ ಆಷಾಢ ಮಾಸದಲ್ಲಿ ಬರುವಂತಹ ವ್ರತಗಳು, ಹಬ್ಬಗಳು ಹಾಗೆ ಏನು ವಿಶೇಷ ಪ್ರಾಮುಖ್ಯತೆ ಮತ್ತು ಆಚರಣೆ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗಿದ್ರೆ ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.